Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಭಾದ್ರಪದ ಮಾಸದ ಮಂಗಳವಾರ ಒಂಬತ್ತನೇ ತಾರೀಕು ಒಂಬತ್ತನೇ ತಿಂಗಳು ಸ್ನೇಹಿತರೆ, ತ್ರಿಬಲ್ ನೈನ್ ಏಂಜಲ್ ಡೇ ಅಂತಲೇ ಹೇಳ್ಬಹುದು. ಪ್ರಕೃತಿ, ನಿಸರ್ಗ, ನೇಚರ್ ಏನು ಹೇಳ್ತೀವಿ ನೋಡಿ, ಅದು ನಮಗೆ ತಪ್ಪದೆ ಕೊಡುತ್ತೆ, ನಮ್ಮ ಕೋರಿಕೆಗಳನ್ನು ನೆರವೇರಿಸುವಂತೆ ಮಾಡುತ್ತೆ. ಏಕೆಂದರೆ ನಮಗೆ ನಮ್ಮ ಮನಸ್ಸಿನ ಇಚ್ಛೆಗಳನ್ನು ನೆರವೇರಿಸ್ಕೊಳ್ಳೋದಕ್ಕೆ ವಾವ್ ಸೂಪರ್ ಆಗಿರುವಂಥ ಅದ್ಭುತ ಸೃಷ್ಟಿ ಮಾಡುವಂಥ ದಿನ ಅಂತಲೇ ಹೇಳ್ಬಹುದು. ಏಕೆಂದರೆ ಏಂಜಲ್ಸ್ ಅನ್ನೋದು ನಮಗೆ ನಮ್ಮ ಕೋರಿಕೆಗಳನ್ನು ನೆರವೇರಿಸುವಂಥ ದೇವತೆಗಳು ಸ್ನೇಹಿತರೆ. ಪ್ರಕೃತಿ ಯಾವಾಗಲೂ ನಮಗೆ ಆ ತಾಯಿನೇ ಅಂತ ಹೇಳಬಹುದು. ಯಾರು ಕನೆಕ್ಟ್ ಆಗ್ತಾರೆ ನೋಡಿ ಪ್ರಕೃತಿಗೆ, ನೇಚರ್ಗೆ ನಾವು ನೋಡಬಹುದು. ಎಲ್ಲಿ ಬೇಕಾದ್ರೂ ನಮಗೆ ಆ ನೇಚರ್ ಅನ್ನೋದು ಒಳ್ಳೆಯದೇ ಮಾಡುತ್ತೆ. ಆದರೆ ನಾವು ಮನುಷ್ಯರಾಗಿ ನೇಚರ್ಗೆ ನಾವು ಏನೂ ಕೊಡೋದಿಲ್ಲ, ಎಲ್ಲವೂ ನಾವು ತಗೊಳ್ತಾ ಇರ್ತೀವಿ. ಅಂತಹ ವಿಶೇಷವಾದ ತ್ರಿಬಲ್ ನೈನ್ ಏಂಜಲ್ ಡೇ ಅಂತಲೇ ಹೇಳಬಹುದು. ನಿಮಗೆ ಇದು ಸರಿಯಾಗಿ ಎರಡು ಸಮಯಗಳು ಸಿಗುತ್ತೆ ಸ್ನೇಹಿತರೆ. ಎಷ್ಟು ಅದ್ಭುತವಾಗಿರುತ್ತೆ ಅಂದರೆ, ತುಂಬ ಜನ ನಾವು ನಮ್ಮನ್ನು ನಾವೇ ಬೈಕೊಳ್ತಾ ಇರ್ತೀವಿ, ಯಾಕೋ ಈ ದಿನ ಚೆನ್ನಾಗಿಲ್ಲ, ಯಾರ ಮುಖ ನೋಡಿದ್ವೋ, ಅಥವಾ ನಮ್ಮ ಹಣೆ ಬರಹವೇ ಚೆನ್ನಾಗಿಲ್ಲ, ಎಲ್ಲರ ಕೈಯಲ್ಲೂ ಬೈಸ್ಕೊಳ್ತೀವಿ, ಒಂದು ಕೆಲಸ ಸಿಗ್ತಾ ಇಲ್ಲ, ಒಂದು ಕಾರ್ಯ ಇಲ್ಲ, ಮನೆಯಲ್ಲಿ ಏನು ನಮ್ಮನ್ನು ಒಂದು ಸರಿಯಾಗಿ ಮಾತಾಡಿಸುವಂಥವರಿಲ್ಲ, ಈ ಥರ ಏನೋ ನಮಗೆ ಎಲ್ಲವೂ ಅಸಮಾಧಾನವಾಗಿರುತ್ತೆ ನೋಡಿ. ಅಂತಹವರು ತಪ್ಪದೆ ಈ ಸಮಯಗಳನ್ನು ಮಿಸ್ ಮಾಡಿಕೊಳ್ಳದೆ ಬಳಸ್ಕೊಳ್ಳಿ ಸ್ನೇಹಿತರೆ. ಏಕೆಂದರೆ ಈ ಏಂಜಲ್ ಡೇ ಅನ್ನುವಂಥದ್ದು ದೇವತೆಗಳು ಎಲ್ಲ ರೀತಿಯಲ್ಲೂ ಕೂಡ ನಮಗೆ ಅದ್ಭುತಗಳನ್ನು ಸೃಷ್ಟಿ ಮಾಡುತ್ತೆ. ಕೋರಿಕೆಗಳನ್ನು ನಾವು ಕೇಳಿಕೊಂಡಾಗ ಶ್ರದ್ಧಾ, ಭಕ್ತಿ, ನಂಬಿಕೆ ಇಟ್ಕೊಂಡು ಯಾರು ಇದನ್ನು ಮಾಡ್ಕೊಳ್ತಾರೆ ನೋಡಿ, ಅವರಿಗೆ ಬೇಕಾದಷ್ಟು ಸಿಗುತ್ತೆ ಅಂತ ಹೇಳಬಹುದು. ತುಂಬ ಜನ ಎಷ್ಟು ಹ್ಯಾಪಿಯಾಗಿರ್ತಾರೆ ಅಂದರೆ ನಿಜವಾಗ್ಲೂ ನೋಡಿದಾಗ ನಮಗೆ ಖುಷಿ ಆಗ್ಬಿಡುತ್ತೆ, ಇವ್ರಿಗೇನು ಕಷ್ಟನೇ ಬರಲ್ವಾ, ಇಷ್ಟು ಚೆನ್ನಾಗಿರ್ತಾರೆ, ನಾವೇ ಯಾಕೆ ಈ ರೀತಿ ಅಂತ ಅಂದ್ಕೊಳ್ತೀವಿ. ಇಲ್ಲ ಸ್ನೇಹಿತರೆ, ಮನುಷ್ಯ ಅಂದ ಮೇಲೆ ನಾವು ಈ ಭೂಮಿಗೆ ಬಂದ ಮೇಲೆ ಪ್ರತಿಯೊಬ್ಬರಿಗೂ ಕೂಡ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಆದರೆ ಅದನ್ನು ನಾವು ಯಾವ ವೇನಲ್ಲಿ ನೋಡ್ತಾ ಇರ್ತೀವಿ, ಯಾವ ದೃಷ್ಟಿಕೋನದಲ್ಲಿ ನೋಡ್ತಾ ಇರ್ತೀವಿ ನೋಡಿ, ಅದರ ಮೇಲೆ ಡಿಪೆಂಡ್ ಆಗುತ್ತೆ. ನೀವುಗಳು ನೋಡಿ ಇದನ್ನು ಮಾಡ್ಕೊಳ್ಳಿ. ಯಾವ ರೀತಿ ಮಾಡ್ಕೊಳ್ಬೇಕು, ನಿಮ್ಮ ಇಷ್ಟ ದೇವರಾಗಿರಬಹುದು, ನಿಮ್ಮ ಮನೆ ದೇವರಾಗಿರಬಹುದು, ಕೇಳ್ಕೊಳ್ಳಿ. ಹಾಗೆ ಪ್ರಕೃತಿಗೆ ನಾವು ಕನೆಕ್ಟ್ ಆದಾಗ ಅದ್ಭುತಗಳೇ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಬಹುದು. ಮಂಗಳವಾರ ಬಂದಿದೆ, ಒಳ್ಳೆ ದಿನ ಸ್ನೇಹಿತರೆ. ಯಾಕಂದರೆ ಮಂಗಳವಾರ ನಾವು ಶುಭ ಕಾರ್ಯಗಳನ್ನು ಮಾಡೋದಿಲ್ಲ, ಅಂದರೆ ಮದುವೆಗಳು ಈ ಥರ ಒಂದು ದೊಡ್ಡ ದೊಡ್ಡದಾಗಿ ಇರುವಂಥದ್ದನ್ನು ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಆದರೆ ಸಾಲಗಳನ್ನು ತೀರಿಸ್ಕೊಳ್ಳೋದಕ್ಕೆ ಈ ಸಣ್ಣ ಪುಟ್ಟದಾಗಿ ಇರುತ್ತೆ ನೋಡಿ ಕೆಲವೊಂದು, ಆ ದುಡ್ಡಿಗೆ ಸಂಬಂಧಪಟ್ಟಂಥದ್ದು, ಅವುಗಳ ವ್ಯವಹಾರವನ್ನು ನಾವು ಮಾಡಿಕೊಂಡಾಗ ಮಂಗಳನು ಯಾವಾಗಲೂ ಅಷ್ಟೇ ನಾವು ಏನು ಕೆಲಸ ಮಾಡ್ತೀವಿ ನೋಡಿ ಅದನ್ನು ಪದೇ ಪದೇ ನಮ್ಮ ಕೈಯಲ್ಲಿ ಮಾಡಿಸುವಂಥದ್ದು. ಅದಕ್ಕೆ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ, ನೆಗೆಟಿವ್ ಆಗಿ ಇರುವಂಥ ನಕಾರಾತ್ಮಕವಾದ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾರಿಗೆ ಎಷ್ಟು ಒಂದು ಸಮಸ್ಯೆಗಳು ಅನ್ನೋದು ಇರುತ್ತೆ ನೋಡಿ, ಅವುಗಳ ಮೇಲೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಆದರೆ ಮುಖ್ಯವಾಗಿ ನಾವು ಏನು ಬಯಸಬೇಕು ಅಂದರೆ, ನಾವು ನಮ್ಮದು ಅನ್ನೋದು ಮಾತ್ರ ತುಂಬ ಸ್ವಾರ್ಥವಾಗಿ ಯೋಚನೆ ಮಾಡ್ತೀವಿ ಮನುಷ್ಯ ಅಂದ ಮೇಲೆ. ಆದರೆ ಎಲ್ಲರೂ ಕೂಡ ಚೆನ್ನಾಗಿರಬೇಕು, ಎಲ್ಲರಲ್ಲೂ ನಾವು ಅನ್ನೋ ಥರ ಕೇಳಿಕೊಂಡು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಬೆಳಗ್ಗೆನೇ ಒಂಬತ್ತು ಗಂಟೆಗೆ ನಮಗೆ ಈ ಅದ್ಭುತವಾದ ಗಳಿಗೆಗಳು ಸ್ಟಾರ್ಟ್ ಆಗುತ್ತೆ. ಆದರೆ ಗಮನದಲ್ಲಿಟ್ಕೊಳ್ಳಿ, ಏಂಜಲ್ ಡೇ ಅಂತ ಹೇಳಿದೆ ನಾನು, triple nine angel day, full day ಕೂಡ ನಮಗೆ ಆ ಒಂದು ಪವರ್ ಅನ್ನೋದು ಇರುತ್ತೆ. ಆದರೆ ಈ ಎರಡು ಸಮಯಗಳು ಒಂಬತ್ತು ಗಂಟೆ ಅನ್ನುವಂಥದ್ದು ತುಂಬ ಚೆನ್ನಾಗಿರುತ್ತೆ. ಒಂಬತ್ತು ಗಂಟೆ ಒಂಬತ್ತು ನಿಮಿಷ ಅನ್ನೋದು ಬಹಳ ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ, ಕೋರಿಕೆಗಳನ್ನು ನಾವು ಕೇಳ್ಕೊಳ್ಳೋದಕ್ಕೆ ಮಹಾ ಅದ್ಭುತವಾದ ಗಳಿಗೆಗಳು ಅಂತ ಹೇಳಬಹುದು. ನೀವು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂಬತ್ತು ನಿಮಿಷದ ಒಳಗೂ ಕೂಡ ಈ ರೀತಿ ಬರ್ಕೊಳ್ಳಿ. ಮುಖ್ಯವಾಗಿ ಸ್ನೇಹಿತರೆ, ಯಾರಿಗೆ ನಂಬಿಕೆ ಇರುತ್ತೆ ನೋಡಿ ಅವ್ರಿಗೆ ನಿಜವಾಗಲೂ ಎಲ್ಲವೂ ಸಾಧ್ಯ ಆಗುತ್ತೆ. ನೀವು ಬೇಕಂದರೆ ಚೆಕ್ ಮಾಡ್ಕೊಳ್ಳಿ. ನಾವು ಏನೋ ಒಂದು ಸಮಸ್ಯೆಯಲ್ಲಿ ಇದ್ದೀವಿ ಅಂದ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಆ ಸಮಸ್ಯೆಯಲ್ಲಿ ನಾವು ಇದ್ದಾಗ ನಮಗೆ ಆ ಸಮಸ್ಯೆ ಇನ್ನೇನು ತೀರುತ್ತೆ ಅಂದಾಗ ಆಟೋಮೆಟಿಕ್ಕಾಗಿ ನಮಗೆ ಒಂದು ಪರಿಹಾರ ಅನ್ನೋದು ನಮ್ಮ ಕಣ್ಣು ಮುಂದೆ ಬರುತ್ತೆ. ನಾವು ಕ್ವಶನ್ನೇ ಮಾಡಲ್ಲ ಸ್ನೇಹಿತರೆ, ಅದ್ರ ಮೇಲೆ ಪೂರ್ತಿ ನಂಬಿಕೆ ಇಟ್ಬಿಡ್ತೀವಿ. ನಾವು ಯಾವುದರ ಮೇಲೆ ಪದೇ ಪದೇ ಅನುಮಾನ ಅನ್ನೋದು ಬರುತ್ತೆ, ಆ ಕ್ವೆಶ್ಚನ್ ಅನ್ನೋದು ಬರುತ್ತೆ ನೋಡಿ, ತಪ್ಪದೆ ಅದು ರಿಸಲ್ಟ್ ಕೊಡೋದಿಲ್ಲ. ಇದು ಎಲ್ರಿಗೂ ಆಗುತ್ತೆ ಈ ಎಕ್ಸ್ಪೀರಿಯೆನ್ಸು, ನೀವು ಚೆಕ್ ಮಾಡ್ಕೊಳ್ಬಹುದು. ಅದಕ್ಕೆ ನಾವು ಇವುಗಳಿಗೆ ಯಾವುದೇ ರೀತಿಯಾದಂಥ ಖರ್ಚಿಡ್ತಾ ಇಲ್ಲ, ದುಡ್ಡನ್ನು ನಾವು ಇನ್ವೆಸ್ಟ್ ಮಾಡ್ತಾ ಇಲ್ಲ. ನಂಬಿಕೆ ಇಟ್ಕೊಳ್ಬೇಕು. ನಮ್ಮ ಸಮಸ್ಯೆಗಳನ್ನು ಹೋಗಲಾಡಿಸ್ಕೊಳ್ಳೋದಕ್ಕೆ, ಪ್ರಕೃತಿ ಮಾತೆಯನ್ನು ನಾವು ಕೇಳ್ಕೊಳ್ಳೋದಕ್ಕೆ, ಅಥವಾ ನಾವು ನಂಬಿದಂಥ ದೇವರು, ನಮ್ಮ ಇಷ್ಟ ದೈವ, ಈ ರೀತಿ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಒಂದು ದಾರಿನಲ್ಲಿ ಹೋಗ್ತಾ ಇರ್ತಾರಲ್ವ, ಆ ರೀತಿಯೇ ನೀವು ಕೇಳ್ಕೊಳ್ಳಿ, ತುಂಬ ಸಂತೋಷ.
ಇದನ್ನು ನಾವು ನಾವು ಬೆಳಗ್ಗೆನೇ ನಮ್ಮ ರೊಟೀನು, ಬೆಳಗ್ಗೆ ಸ್ನಾನ ಪೂಜೆ ಈ ಥರ ಇರುತ್ತಲ್ವ, ಆ ಥರ ಇದ್ದು ಇನ್ನು ಕೆಲಸಗಳಿಗೆ ಹೋಗುವಂಥವರು ಅಥವಾ ಮನೆಯಲ್ಲಿರುವಂಥವರು ಇದ್ದೇ ಇರ್ತಾರೆ. ಈ ರೀತಿ ನೀವು ನಿಮ್ಮ ಎಲ್ಲ ರೀತಿಯ ದಿನನಿತ್ಯದ ಕೆಲಸ ಪೂಜೆ ಮಾಡಿಕೊಂಡಾದಮೇಲೆ ಬೆಳಗ್ಗೆ ಒಂಬತ್ತು ಗಂಟೆ ಒಂಬತ್ತು ನಿಮಿಷದ ಒಳಗೆ ಒಂದು ಪೇಪರನ್ನು ತಗೊಳ್ಳಿ, ಅಥವಾ ಒಂದು ಪೇಪರು ಒಂದು ಪೆನ್ ಈ ಎರಡೂ ಇರಬೇಕಾಗುತ್ತೆ. ನಾವು ಅಷ್ಟೊತ್ತಿಗೆ ಕೆಲವೊಬ್ಬರು ಸ್ನಾನ ಮಾಡ್ಕೊಂಡಿರೋದಿಲ್ಲ, ಆದರೆ ಈ ಪರಿಹಾರವನ್ನು ಮಾಡ್ಕೊಳ್ಬಹುದಾ ಅಂತ ಕೂಡ ಕೇಳ್ತಾರೆ. ಅದಕ್ಕೋಸ್ಕರ ಇಲ್ಲೇ ತಿಳಿಸ್ಬಿಡ್ತಾ ಇದ್ದೀನಿ, ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ನಂಬಿಕೆಯಿಂದ ಮಾಡಿಕೊಂಡು ಒಂದು ಪೇಪರನ್ನು ತಗೊಳ್ಳಿ, ಒಂದು ಪೆನ್ನನ್ನು ತಗೊಳ್ಳಿ, ಯಾವ ಪೆನ್ನಾದರೂ ತಗೊಳ್ಳಿ ಸ್ನೇಹಿತರೆ. ಈ ರೀತಿಯ ಪೆನ್ನೇ ನಮಗೆ ಇರಬೇಕು ಅಂತ ಏನೂ ಇಲ್ಲ. ಅದನ್ನು ಬರ್ಕೊಂಡು ಒಂದು ರಿಲೇಷನ್ಶಿಪ್ಗಾಗಿರಬಹುದು, ಬಿಸ್ನೆಸ್ಗಾಗಿರಬಹುದು, ಮದುವೆ ಅಥವಾ ಮಕ್ಕಳಿಗೆ, ಮಕ್ಕಳ ಎಜುಕೇಷನ್ಗೆ, ನಿಮ್ಮ ಕುಟುಂಬಕ್ಕೆ ಮನೆ ಕಟ್ಟಬೇಕು, ವೆಹಿಕಲ್ ತಗೊಳ್ಬೇಕು, ಒಡವೆಗಳು ತಗೊಳ್ಬೇಕು, ಈ ಥರ ಆಸೆ ಇರುತ್ತಲ್ವ, ಅದನ್ನು ಸುಮಾರು ಜನ ಇನ್ನು ಸಾಲ ಏನಾದರೂ ನಾವು ತೀರಿಸ್ಕೊಳ್ಬೇಕು, ಸಾಲ ತೀರಿಸ್ಕೊಳ್ಳೋದಕ್ಕೆ ನಮಗೊಂದು ಮಾರ್ಗ ಬೇಕು, ಈ ಥರ ಇರುತ್ತೆ. ನೋಡಿ, ಮಂಗಳವಾರ ಬೇರೆ ಕೂಡಿ ಬಂದಿದೆ ಏಂಜಲ್ ನಂಬರ್ ಜೊತೆ ಅಂತ ಹೇಳಿದೆ ನಾನು. ಸಾಧ್ಯವಾದರೆ ಯಾರು ಸಾಲ ನೀವು ತಗೊಂಡಿರ್ತೀರ ನೋಡಿ, ಅವ್ರಿಗೆ ಆ ದಿನ ಸ್ವಲ್ಪನಾದರೂ ಸಾಲ ಕೊಡೋದಕ್ಕೆ ಪ್ರಯತ್ನಿಸಿ ಸ್ನೇಹಿತರೆ. ಬೆಸ್ಟ್ ರಿಸಲ್ಟ್ ಕೊಡುತ್ತೆ ನಿಮಗೆ. ವಾರ ವಾರ ಆಗಿರಬಹುದು ಅಥವಾ ತಿಂಗಳು ತಿಂಗಳಿಗೂ ಎಷ್ಟು ದುಡ್ಡು ಬೇಕು ನೋಡಿ, ಅವಶ್ಯಕತೆಗೆ ಅಷ್ಟು ದುಡ್ಡನ್ನು ಆ ಹೊಂದಿಸುವಂಥ ಕೆಲಸ ನಾವು ನಂಬಿದಂಥ ದೇವರು ಪ್ರಕೃತಿ ಯಾವಾಗಲೂ ಕೈಗೂಡುವಂತೆ ಮಾಡುತ್ತೆ. ಇದನ್ನು ನಂಬಿಕೆಯಿಂದ ಮಾಡ್ಕೊಳ್ಳಿ. ಈ ಚೀಟಿಯನ್ನು ನಿಮ್ಮ ಹತ್ರ ಇಟ್ಕೊಳ್ಳಿ ಒಂದಷ್ಟು ದಿನ, ಅದಾದ ಮೇಲೆ ನೀವು ತೆಗೆದು ಗಿಡಗಳ ಹತ್ರ ಹಾಕಬಹುದು. ಎಷ್ಟಾದರೂ ಕೋರಿಕೆಗಳನ್ನು ಬರ್ಕೊಳ್ಬಹುದು. ಬೆಳಗ್ಗೆ ಆಗಲಿಲ್ಲ ಅಂದರೆ ರಾತ್ರಿ ಮಾಡ್ಕೊಳ್ಳಿ, ಅಥವಾ ದಿನ ಪೂರ್ತಿ ಯಾವುದೇ ಸಮಯದಲ್ಲೂ ಮಾಡ್ಕೊಳ್ಬಹುದು. ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆಯದು.